ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಡಬ್ಬಲ್ box chain stitch ನ್ನು ಜರಿ ಥ್ರೆಡ್ಡಿಂದ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಆಲ್ರೆಡಿ ನಾನು ಎರಡು ಗೆರೆಯನ್ನು ಈ ರೀತಿ ಹಾಕೊಂಡಿದ್ದೀನಿ. ನೋಡಿ, ಇಲ್ಲಿ ಇದಕ್ಕೆ ಇನ್ನೊಂದು ಗೆರೆಯನ್ನು ನಾವು ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ಇದೇ ರೀತಿಯೇ ಇನ್ನೊಂದು ಗೆರೆಯನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಮೂರು ಗೆರೆ ಇದೆ. ಮೂರು ಗೆರೆಯಲ್ಲಿ ಯಾವ ರೀತಿ ಮಾಡೋದು ಇದನ್ನು ಬಾಕ್ಸ್ ಚೈನ್ ಸ್ಟಿಚ್ಚನ್ನು ಅಂತ ಈಗ ತೋರಿಸ್ಕೊಡ್ತೀನಿ ನಾನು. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಫುಲ್ ವೀಡಿಯೋ ನೋಡಿದಾಗ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಅದಕ್ಕೋಸ್ಕರ ನಾವು ಏನು ನಮ್ಮ ಬಿಡಿ ಬ್ಯುಸಿಯಲ್ಲೂ ನಿಮಗೆ ಕಲೀಲಿ ಅಂತ ಬೇಸಿಕನ್ನು ಒನ್ ಬೈ ಒನ್ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡ್ರೆ ನಮಗೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಆದಷ್ಟು ಲೈಕ್ ಕೊಡಿ. ಲೈಕ್ ಕೊಟ್ಟಾಗ ನನ್ನ ವೀಡಿಯೋಸ್ ರೀಚ್ ಆಗ್ತಿದೆ ಅಂತ ನನಗೂ ತುಂಬ ಖುಷಿಯಾಗತ್ತೆ. ಮತ್ತು ಮುಂದಿನ ವೀಡಿಯೋಸ್ ಹಾಕೋದಕ್ಕೆ ಇನ್ನೂ ಖುಷಿಯಿಂದ ನಾವು ಮುಂದೆ ಏನೆಲ್ಲ ವೀಡಿಯೋಸ್ ಇದೆ ಹಾಕ್ಬೋದು. ಅದಕ್ಕೋಸ್ಕರ ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ನೋಡಿ, ಈಗ ಇಲ್ಲೇನಿದೆ ಮಧ್ಯದಿಂದನೇ ಈ ಮಧ್ಯಕ್ಕೆ ಇದು ಸೆಂಟ್ರ್ ಲೈನ್ ಆಗುತ್ತೆ. ಈ ಮಧ್ಯದ ಮೇಲ್ಗಡೆ ಒಂದು ಲೇಯರ್ ಬರುತ್ತೆ, ಇಲ್ಲಿ ಕೆಳಗಡೆ ಇಲ್ಲಿ ಮಾಡಿದ್ರೆ ಬೇಡ, ತೋರಿಸ್ಕೊಡ್ತೀನಿ ನಾನು. ಇಲ್ಲಿ ನೋಡಿ, ಇಲ್ಲಿಂದ ಸ್ವಲ್ಪ ಮೇಲ್ಗಡೆಗೆ ಕಾಣಿಸ್ತಿದೆಯಾ? ಈಗ ಇದು ಇದನ್ನು ತೆಗೆದು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಲಾಕ್ ಮಾಡ್ಕೊಂಡು ಇಲ್ಲಿಗೆ ಒಂದು ಚೈನನ್ನು ಹಾಕೊಳ್ಳೋಣ. ಇದಾದ ನಂತರ ಇದನ್ನು ನಾವು ಯಾವ ರೀತಿ ಜರೀಲಿ ಮಾಡೋದು, ಸಾರಿ ಜರೀಲಿ ಈಗ ತೋರಿಸ್ಕೊಡ್ತಾ ಇದ್ದೀನಿ. ನಾ ಇದ್ರ ಬದಲು ಜರಿ ಆದ ನಂತರ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದನ್ನು ಈ ರೀತಿ ತಗೊಂಡ್ವಿ. ತಗೊಂಡಾದ ನಂತರ ಈ ಗೆರೆಯಿಂದ ಪಕ್ಕಕ್ಕೆ ನಾನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಕೆಳಗಡೆ ಒಂದು ಚೈನ್ ಬರುತ್ತೆ, ಡಬ್ಬಲ್ ಆಗಿರೋದ್ರಿಂದ ಇದು ಕೆಳಗಡೆನೂ ಒಂದು ಬರುತ್ತೆ. ನಿಮಗೆ ಒಂದೇ ವಿಡಿಯೋದಲ್ಲಿ ತೋರಿಸ್ಬೋದು, ಆದರೆ ನಿಮಗೆ ಕಲಿಯೋದಕ್ಕೆ ಪ್ರಾಕ್ಟೀಸ್ ಮಾಡೋದಕ್ಕೆ ಕಷ್ಟ ಆಗ್ಬೋದು ಅಂತೇಳಿ ನಾನು ನಿಧಾನ ಆದರೂ ಪರವಾಗಿಲ್ಲ ಅಂತ ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ. ನೀಟಾಗಿ ಈಗ ಮಾಡಿರುವಂಥ ಎಲ್ಲ ಬೇಸಿಕನ್ನು ನೀವು ಪ್ರಾಕ್ಟೀಸ್ ಬಿಡಬಾರ್ದು, ಪ್ರಾಕ್ಟೀಸ್ ಮಾಡ್ತಾನೇ ಇರಬೇಕಾಗತ್ತೆ. ನೋಡಿ, ಇದನ್ನು ಈ ರೀತಿ ಹಾಕೊಂಡು ಇವೆಲ್ಲ ಬೇಸಿಕ್ಕು, ಪ್ರತಿಯೊಂದು ಬೇಸಿಕ್ಕು ನಿಮ್ಗೆ ಯಾವುದೇ ವೇಸ್ಟ್ ಆಗಲ್ಲ, ಎಲ್ಲ ಒಂದೊಂದು ಡಿಸೈನ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಎಲ್ಲನೂ ನೀವು ಕಲಿಬೇಕು ಅಂತ ಹೇಳ್ತಾ ನೋಡಿ, ಇದನ್ನು ಈ ರೀತಿ ಇಲ್ಲಿಂದ ಕ್ರಾಸಾಗಿ ಸ್ಟ್ರೈಟಾಗಿ ಒಂದು ಲೈನು ಮತ್ತು ಕ್ರಾಸಾಗಿ ಇನ್ನೊಂದು ಲೈನನ್ನು ಹಾಕೊಂಡು ಬರೋಣ. ನೋಡಿ, ಈ ರೀತಿ ಪುನಃ ಈ ರೀತಿ ಕಾಣಿಸ್ತಿದೆಯಾ? ಈ ರೀತಿ ಹಾಕೊಂಡು ಪುನಃ ಇಲ್ಲಿಗೆ ಲೈನಿಂದ ಮೇಲ್ಗಡೆಗೆ ಹಾಕ್ತಾಯಿದ್ದೀನಿ ನಾನು. ಕೆಳಗಡೆಗೆ ಪುನಃ ಇನ್ನೊಂದು ಲೈನ್ ಬರೋದ್ರಿಂದ ನಾನು ಅಲ್ಲಿಗೆ ಹಾಕ್ತಾಯಿದ್ದೀನಿ. ಎರಡೂ ಇದಾಗುತ್ತೆ ಅಂತ, ಒಂದು ದೊಡ್ಡದು ಒಂದು ಚಿಕ್ಕದಾಗೋಗುತ್ತೆ, ಅದಕ್ಕೋಸ್ಕರನೇ ಅದು ಕೆಳಗಡೆಗೂ ಸ್ವಲ್ಪ ಬಿಟ್ಟು ಹಾಕಬೇಕಾಗತ್ತೆ. ನೋಡಿ, ಇಲ್ಲ ಹಾಕ್ತಾಯಿಲ್ಲ, ಇಲ್ಲ ಹಾಕ್ತಾಯಿದ್ದೀನಿ. ಕಾಣಿಸ್ತಿದೆಯಾ? ನಿಮಿಷ ನೋಡಿ, ಈಗ ಈ ರೀತಿ ಮಾಡ್ಕೊಂಡೆ.
ಮಾಡ್ಕೊಂಡ ನಂತರ ಪುನಃ ಇಲ್ಲಿಗೊಂದು ಕೊನೆ ಎಂಡಿಂಗಿಗೆ ಬಂದಿದ್ದೀವಿ ಈಗ ನಾವು. ನೋಡಿ, ಇಲ್ಲೊಂದು ತಂದು ಮತ್ತೆ ಸಾರಿ ಇಲ್ಲೊಂದು ತಂದು ಈಗ ಈ ರೀತಿ ಆದಾಗ ತೆಗೆದು ಬಿಡಬೇಕು ನೀಡಲ್ನ. ತೆಗೆದುಬಿಟ್ಟು ಅದನ್ನು ನೋಡಿ, ಇದನ್ನು ಇಲ್ಲಿಂದ ಇಲ್ಲಿಗೆ ಬಂದು ಇದನ್ನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿಗೊಂದು ಲಾಕನ್ನು ಹಾಕ್ತಾಯಿದ್ದೀನಿ ನಾನು. ನೋಡಿ, ಲಾಕನ್ನು ಹಾಕೊಳ್ಳೋಣ. ಇದನ್ನು ಇಲ್ಲಿಗೆ ಸೇರಿಸಿ ಇಲ್ಲಿಂದ ಆಯಿತು ಲಾಕ್ ನೋಡಿದ್ರಲ್ಲ. ಈಗ ಇನ್ನೊಂದು ಬಾಕ್ಸನ್ನು ಯಾವ ರೀತಿ ಮಾಡೋದು ಅಂತ ಈಗ ನೋಡ್ಕೊಳ್ಳೋಣ. ನೋಡಿ ನೋಡಿ ಈಗಾಯಿತು. ಈಗ ನೋಡಿ, ಇಲ್ಲೇನು ಓಪನ್ ನಾವು ಸ್ಟಾರ್ಟಿಂಗ್ ಮಾಡಿದ್ವಿ ಅಲ್ಲಿಗೆ ಒಂದು ಲಾಕನ್ನು ಹಾಕಬೇಕು. ನಾವು ಮೊದಲು ಬಾಕ್ಸ್ ಮಾಡುವಾಗ ಮಾಡಿದ್ವಿ ನೋಡಿ, ಅಲ್ಲಿಗೆ ಹಾಕೊಂಡು ಪುನಃ ಅಲ್ಲಿಂದ ಕ್ರಾಸಾಗಿ ತಗೊಳ್ಳೋಣ. ಕಾಣಿಸ್ತಾ ಇದೆ ನೋಡಿ. ಪುನಃ ಇಲ್ಲಿ ಈಗ ಇಲ್ಲಿಂದ ಇಲ್ಲಿ ಮಾಮೂಲಿ ನಾವು ಏನು ಬಾಕ್ಸನ್ನು ಮಾಡಿದ್ವಿ ನೋಡಿ ಆ ರೀತಿ ಹಾಕೊಂಡು ಪುನಃ ಇಲ್ಲಿ ಎಲ್ಲಿದೆ ಎಲ್ಲಿಗೆ ಮಾಡಿದ್ವಿ ನೋಡಿ ಅಲ್ಲಿಗೆ ಇಲ್ಲಿ ಸ್ವಲ್ಪ ಕೆಳಗಡೆಗೆ ಮಾಡ್ಕೋಬೇಕು. ನಿಮಗೆ ಈಗ ಜೊತೆಗೆ ಸೇರಿಸಿ ಮಾಡ್ಬೋದು, ಗೊತ್ತಾಗಲಿ ಅಂತೇಳಿ ಸ್ವಲ್ಪ ಡಿಸ್ಟೆನ್ಸನ್ನು ಬಿಟ್ಟಿದ್ದೀನಿ. ಇಲ್ಲ ಅಂದರೆ ಪಕ್ಕಕ್ಕೆ ಮಾಡಿದ್ರೆ ಓಕೆ ಚೆನ್ನಾಗಿ ಬರುತ್ತೆ. ನೋಡಿ, ಇದಾಯಿತು. ಈಗ ಪ್ರಾಕ್ಟೀಸ್ ಮಾಡುವಾಗ ಡಿಸ್ಟೆನ್ಸ್ ಇದ್ದರೆ ನಿಮ್ಗೆ ಗೊತ್ತಾಗತ್ತೆ ಅಂತೇಳಿ ಇದನ್ನು ಇಲ್ಲಿವರೆಗೂ ಒಂದು ಕಾಲು ಇಂಚಷ್ಟು ನಾನು ಗ್ಯಾಪನ್ನು ಕೊಟ್ಟಿದ್ದೀನಿ. ನೋಡಿ, ಅದು ಎಷ್ಟು ನಾವು ಮಾಡಿದ್ದೀವಿ ಮೇಲ್ಗಡೆ ಇದು ಅಷ್ಟರಲ್ಲೇ ಬರಬೇಕು. ಬಂದು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಈ ಗೆರೆಗೆ ಬಂದು ಎಡ್ಜಲ್ಲಿ ಇದನ್ನು ಈ ಗೆರೆಗೆ ಬಂದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಈಗ ನೋಡಿ ಕಾಣಿಸ್ತಾ ಇದೆ ಡಿಸ್ಟೆನ್ಸು ಎಲ್ಲಿಂದ ಎಲ್ಲಿಗೆ ಬರಬೇಕು ಅಂತ, ಅದಕ್ಕೋಸ್ಕರ ಬಿಟ್ಟಿರುವಂಥದ್ದು ಇದು ನಾನು. ನೋಡಿ, ಈಗ ಇದನ್ನು ಈ ರೀತಿ ಹಾಕಬೇಕು. ಹಾಕೊಂಡು ಪುನಃ ಕೆಳಗಡೆಗೆ ತಗೊಳ್ಳೋಣ. ತಗೊಂಡು ಇಲ್ಲಿಂದ ಇಲ್ಲಿಗೆ ಇದೆಷ್ಟು ಡಿಸ್ಟೆನ್ಸ್ ಇದೆ ಮೇಲ್ಗಡೆ ಬಾಕ್ಸು ನೋಡ್ಕೊಂಡು ಅದೇ ನೇರವಾಗಿ ಹಾಕಬೇಕಾಗತ್ತೆ. ನೋಡಿ, ಹಿಂಗಾದಾಗ ಬಿಟ್ಬಿಟ್ಟು ಒಂದೊಂದು ಎಳೆ ಒಂದೊಂದು ಸತಿ ಏನಾಗುತ್ತೆ, ಬ್ಲೌಸ್ಗೆ ನಾವು ಏನು ವರ್ಕ್ ಮಾಡ್ತಾ ಇರ್ತೀವೋ ಅಥವಾ ಬಟ್ಟೆ ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ ನೋಡಿ, ಆಗೆಲ್ಲ ಅದ್ರ ಎಳೆ ಏನಿರುತ್ತಲ್ಲ ಅದು ಬಂದ್ಬಿಟ್ಟಿರುತ್ತೆ. ಆಗ ಅದನ್ನು ಬಿಟ್ಬಿಟ್ಟು ನೀವು ಪುನಃ ಇನ್ನು ನೆಕ್ಸ್ಟು ಇನ್ನೊಂದು ಸತಿನೇ ಇದನ್ನು ತೆಗೆದು ಇನ್ನು ನೋಡಿ ಇದಾಯಿತು, ಇಲ್ಲಿಗೆ ಬರುತ್ತೆ. ಬಂದಾಗ ಪುನಃ ಕೆಳಗಡೆಗೆ ನೀವು ಬಾಕ್ಸ್ ಟೈಪನ್ನು ಮಾಡಬೇಕು. ನೋಡಿ ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ಇಟ್ಕೊಂಡು ಪುನಃ ಇಲ್ಲಿಂದ ಪುನಃ ಇಲ್ಲಿಗೆ ತಗೊಳ್ಳೋಣ. ತಗೊಂಡು ಇಲ್ಲಿ ಏನಿದೆ ಚೈನು ಅಷ್ಟು ಚೈನನ್ನು ಗ್ಯಾಪಲ್ಲೇ ಹಾಕೊಂಡು ಪುನಃ ಇಲ್ಲಿಗೆ ಬಂದು ನೋಡಿ, ಇಲ್ಲಿಗೆ ಬಂದು ಇಲ್ಲಿಂದ ಬಂದು ಪುನಃ ಇಲ್ಲಿ ಏನು ಲಾಕ್ ಮಾಡಿದ್ವಲ್ಲ ಅಲ್ಲಿಗೆ ಲಾಕ್ ಆದರೆ ಇದು box double box chain stitch ಏನಿದೆ ಅದು ಇಲ್ಲಿಗೆ ಎಂಡಾಗುತ್ತೆ ನೋಡಿ. ನೀವು ಡಿಸ್ಟೆನ್ಸ್ ಬೇಡ ನಮ್ಗೆ ಅರ್ಥ ಆಗುತ್ತೆ ಅಂದರೆ ನಾನು ಸರಿ ನೋಡಿ ಹಿಂಗೆ ಈ ರೀತಿ ಕಳ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಲಾಕನ್ನು ಫಿಟ್ಟಾಗಿ ಮಾಡ್ಕೋಬೇಕು. ನೋಡಿ ಇಲ್ಲಿ ನೋಡಿ ಈ ರೀತಿ ಎಳ್ಕೊಂಡು ಇದರಿಂದ ಇನ್ನೊಂದು ಒಳಗಡೆಯಿಂದ ಲೂಪಲ್ಲಿ ತಗೊಳ್ಳೋಣ. ತಗೊಂಡು ಅದರೊಳಗಡೆಯಿಂದ ಇದನ್ನೇ ಎಳ್ಕೊಂಡ್ರೆ ಇಲ್ಲಿ ನೋಡಿ ಲಾಕ್ ಆಯಿತು, ಇದು ಲಾಕ್ ಆಯಿತು. ನಿಮಗೆ ಇಲ್ಲ ಬೇಡ ನಮ್ಗೆ ಅರ್ಥ ಆಗುತ್ತೆ ಗ್ಯಾಪ್ ಏನು ಬೇಡ ಅಂತಂದರೆ ನಾನು ಜರಿ ಥ್ರೆಡ್ಡಲ್ಲಿ ಆಗಿದೆ. ಈಗ ಸಿಲ್ಕ್ ಥ್ರೆಡ್ಡಲ್ಲಿ ಮಾಡುವಾಗ ಇಲ್ಲಿ ಗ್ಯಾಪ್ ಬಿಡದೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮುಂದಿನ ವೀಡಿಯೋನ ಮಿಸ್ ಮಾಡ್ದಂತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಡಿಸೈನು ನೀವು ಎಲ್ಲಿ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಅದನ್ನು ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಇನ್ನೂ ಚೆನ್ನಾಗಿ ನೀಟಾಗಿ ಪ್ರಾಕ್ಟೀಸ್ ಆದಮೇಲೆ ಚೆನ್ನಾಗಿರುತ್ತೆ ನೋಡಿ. ಸಿಲ್ಕ್ ಥ್ರೆಡ್ಡಲ್ಲಿ ಜರಿ ಥ್ರೆಡ್ಡಲ್ಲಿ ಈ ರೀತಿ ಕಾಣ್ತಿದೆ, ಸಿಲ್ಕ್ ಥ್ರೆಡ್ಡಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.